ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಯಶ್ ತನ್ನ ಮನಸ್ಸಿನ ಮಾತುಗಳನ್ನು ಅಳುತ್ತಾ ಹೇಳುತ್ತಿದ್ದರೆ ಸಂಕಟದಿಂದ ನಲುಗಿ ಹೋದಳು ಆರಾಧನಾ. ಕೂಡಲೇ ಅವನನ್ನು ಗಟ್ಟಿಯಾಗಿ ಅಪ್ಪಿದವಳು, ಸಾರಿ ಯಶ್, ಸಾರಿ ಕಂದ. ನಾನು ನಿನಗೆ ಒಳ್ಳೆ ತಾಯಿಯಾಗುವಲ್ಲಿ ಸೋತು ಹೋದೆ. ನಾನು ಒಳ್ಳೆ ಸೊಸೆನೂ ಆಗಲಿಲ್ಲ, ಅತ್ತಿಗೆನೂ ಆಗಲಿಲ್ಲ, ಅಕ್ಕನೂ ಆಗಲಿಲ್ಲ, ಜೊತೆಗೆ ಒಳ್ಳೆ ಅಮ್ಮ ಕೂಡ ಆಗಲಿಲ್ಲ ಎಂದು ಹೇಳಿಕೊಂಡು ಅತ್ತಳು. ಕೆಲವು ಸಮಯ ಅತ್ತು ಹಗುರವಾದವಳು ಅವನಿಂದ ಹಿಂದೆ ಸರಿದು ಅವನ ಎರಡೂ ತುಂಬಿದ ಕೆನ್ನೆಯ ಮೇಲಿನ ಕಣ್ಣೀರನ್ನು ಒರೆಸಿದವಳು, ಅಳಬೇಡ ಯಶ್, ಇನ್ಮೇಲೆ ನಾನು ಮತ್ತೆ ಹಾಗೆಲ್ಲ ನಡ್ಕೊಳ್ಳಲ್ಲ. ಇನ್ಮೇಲೆ ಈ ಮಮ್ಮಿ ಮೊದಲಿನ ಹಾಗೆಯೇ ಇರ್ತಾರೆ. ಆದರೆ ಪ್ಲೀಸ್ ನನ್ನ ಇನ್ನೊಮ್ಮೆ ಇಗ್ನೋರ್ ಮಾತ್ರ ಮಾಡಬೇಡ, ಸಾಯೋ ಅಷ್ಟು ನೋವಾಗುತ್ತೆ. ಈಗ ನನಗೆ ಅಂತ ಇರುವವನು ನೀನೊಬ್ಬನೇ. ಈ ಮಮ್ಮಿಗೆ ಲಾಸ್ಟ್ ಇನ್ನೊಂದೇ ಒಂದು ಚಾನ್ಸ್ ಕೊಡ್ತೀಯಾ ಯಶ್ ಎಂದು ಕೇಳಿದವಳ ಮಾತಿಗೆ, ನಿಜಾನ ಮಮ್ಮಿ, ಇನ್ಮೇಲೆ ಮತ್ತೆ ಹೀಗೆಲ್ಲ ಮಾಡಲ್ಲ ಅಲ್ವಾ ಎಂದು ಖಾತರಿಪಡಿಸಿಕೊಳ್ಳುವ ಹಾಗೆ ಕೇಳಿದಾಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿದವಳನ್ನು ನೋಡಿ ಅವನಿಗೂ ಖುಷಿಯಾಗಿತ್ತು. ಅದೇ ಖುಷಿಯಲ್ಲಿ ಅವಳ ಕೆನ್ನೆಗೆ ಮುತ್ತು ಕೊಟ್ಟವನು ಅವಳ ಕೊರಳನ್ನು ಅಪ್ಪಿದ. ಏನೇ ಆದರೂ ಅಷ್ಟು ಬೇಗ ಕರುಳ ಸಂಬಂಧ ಕಡಿದು ಹೋಗಲ್ಲ. ಮಮ್ಮಿ ಕೂಗಿದ. ಹಾಂ ಹೇಳು ಯಶ್. ಮಮ್ಮಿ, ನನಗೆ ಆದಿ, ಅಜ್ಜಿ, ತಾತ, ಚಿಕ್ಕಿ, ಚಿಕ್ಕು ಎಲ್ಲ ಬೇಕು. ನಾವು ಮೊದಲಿನ ಹಾಗೆ ಒಟ್ಟಿಗೆ ಇರೋಣ ಪ್ಲೀಸ್ ಮಮ್ಮಿ, ಬನ್ನಿ ನಾವು ಅಲ್ಲಿಗೆ ಹೋಗೋಣ. ಅವನ ಮಾತಿಗೆ ಅವನನ್ನೇ 2 ನಿಮಿಷ ದೀರ್ಘವಾಗಿ ದಿಟ್ಟಿಸಿ ಏನನ್ನೋ ಯೋಚಿಸಿದಳು. ಆದರೆ ಅವನ ಮಾತಿಗೆ ಏನೂ ಉತ್ತರ ಕೊಡದೆ, ಬಾ ಹಾಲು ಬಿಸಿ ಮಾಡಿಕೊಡ್ತೀನಿ, ಸ್ಕೂಲಿಂದ ಬಂದು ಏನೂ ತಿಂದಿಲ್ಲ ನೀನು ಎಂದು ಅವನನ್ನು ಅಡುಗೆ ಮನೆಗೆ ಕರೆದುಕೊಂಡು ಹೋದಳು. ಸಿರಿ, ಅವಳ ಭುಜದ ಮೇಲೆ ಕೈ ಇಟ್ಟು ಕೂಗಿದನು ಸಾಮ್ರಾಟ್. ಹಾಂ, ಇನ್ನು ಎಷ್ಟೊತ್ತು ಹೀಗೆ ಇಲ್ಲೇ ಕೂತಿರ್ತೀಯ? ನಾವಿಲ್ಲಿಗೆ ಬಂದು 2 ಗಂಟೆಯ ಮೇಲಾಯಿತು, ಬಾ ಮನೆಗೆ ಹೋಗಿ ಸಂಜೆ ಬರೋಣ ಎಂದಿದ್ದ. ಮಗುವನ್ನು ನೋಡಲು ಇಬ್ಬರು ಹಾಸ್ಪಿಟಲ್ಗೆ ಬಂದಿದ್ದರು. ಬಂದು ತುಂಬ ಸಮಯ ಕಳೆದರೂ ಮನೆಗೆ ಬರುವ ಯೋಚನೆ ಮಾಡದೆ ಹಾಗೆ ಸುಮ್ಮನೆ ಕುಳಿತವಳನ್ನು ಮನೆಗೆ ಹೋಗಲು ಕರೆಯುತ್ತಿದ್ದ ಸಾಮ್ರಾಟ್.
ಇಲ್ಲ ಸಾಮ್ರಾಟ್, ನಾನು ಈಗಲೇ ಬರಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ ಎಂದಳು. ಇಲ್ಲಿ ಹೀಗೆ ಕೂತು ಏನು ಮಾಡ್ತೀಯ ಸಿರಿ? ನೀನು ಇಲ್ಲೇ ಎಷ್ಟು ಹೊತ್ತು ಕೂತರೂ ಸಂಜೆವರೆಗೂ ಮಗು ನೋಡೋಕ್ಕೆ ಒಳಗೆ ಬಿಡಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ಬಾ ಹೋಗೋಣ, ಸಂಜೆ ಮತ್ತೆ ಬರೋಣ ಎಂದು ಅವಳನ್ನು ಕನ್ವಿನ್ಸ್ ಮಾಡುತ್ತಿದ್ದ ಸಾಮ್ರಾಟ್. ಸಿರಿ ಈಗ ತಾನೇ ಗುಣಮುಖವಾಗುತ್ತಿದ್ದರಿಂದ ಅವಳ ಆರೋಗ್ಯದ ಕಡೆಗೂ ಸಾಮ್ರಾಟ್ನ ಗಮನ ಕೊಡಬೇಕಾಗಿತ್ತು. ಒಳಗೆ ಬಿಡಲ್ಲ ನಿಜ, ಆದರೆ ಮನೆಗೆ ಬಂದು ಏನು ಮಾಡಲಿ? ಮಗುನ ನೋಡೋಕೆ ಆಗಲ್ಲ, ಮುಟ್ಟೋಕೆ ಬಿಡಲ್ಲ ಅಂದರೂ ಕೂಡ ಕೊನೆ ಪಕ್ಷ ನನ್ನ ಮಗು ನನ್ನ ಹತ್ತಿರದಲ್ಲೇ ಇದೆ ಅನ್ನೋ ನೆಮ್ಮದಿಯಾದರೂ ಇರುತ್ತೆ. ಆದರೆ ಮನೆಗೆ ಬಂದರೆ ನೆಮ್ಮದಿಯೂ ಇರಲ್ಲ, ಜೊತೆಗೆ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಅದಕ್ಕೆ ನಾನು ಸಂಜೆವರೆಗೂ ಇಲ್ಲೇ ಇದ್ದು ಇನ್ನೊಂದು ಸಾರಿ ಮಗು ನೋಡ್ಕೊಂಡು ಬರ್ತೀನಿ, ನೀವು ಮನೆಗೆ ಹೋಗಿರಿ ಎಂದು ಹೇಳಿದವಳ ಧ್ವನಿ ಬೇಸರದಿಂದ ಕೂಡಿತ್ತು. ಅವಳ ಈ ಮಾತಿನ ಹಿಂದೆ ಇರುವ ನೋವು ಸಾಮ್ರಾಟ್ಗೂ ಅರ್ಥ ಆಗಿತ್ತು. ಬೇಸರದ ನಿಟ್ಟುಸಿರನ್ನು ಬಿಟ್ಟು ಅವಳ ಪಕ್ಕವೇ ಕುಳಿತುಕೊಂಡವನ ಭುಜಕ್ಕೆ ತಲೆ ಒರಗಿಸಿದಳು ಸಿರಿ. ಅವಳನ್ನು ತಾನು ಬಳಸಿ ಅವಳ ತಲೆ ನೇವರಿಸುತ್ತಾ ಉಳಿದನು. ಮಧ್ಯಾಹ್ನದ ಸಮಯ. ಮಮ್ಮಿ, ಅತ್ತಿಗೆ ಮತ್ತೆ ಬ್ರೋ ಎಲ್ಲಿ? ಹಾಸ್ಪಿಟಲಿಂದ ಇನ್ನೂ ಬಂದಿಲ್ವಾ? ಊಟ ಮಾಡಲೆಂದು ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತುಕೊಳ್ಳುತ್ತಾ ಕೇಳಿದ ಆದಿ. ಇಲ್ಲ ಆದಿ, ಅವರು ಸಂಜೆ ಬರ್ತಾರಂತೆ. ಸಾಮ್ರಾಟ್ ಫೋನ್ ಮಾಡಿದ್ದ, ಸಿರಿ ಬರಲ್ಲ ಅಂತ ಹಠ ಮಾಡಿ ಅಲ್ಲೇ ಉಳಿದುಕೊಂಡಿದ್ದಾಳಂತೆ ಎಂದು ಹೇಳಿದರು. ಅವರಿಬ್ಬರ ಪರಿಸ್ಥಿತಿ ನೆನೆಸಿಕೊಂಡರೆ ಪಾಪ ಅನಿಸುತ್ತೆ ವಸುಂಧರ. ಮದುವೆ ವಯಸ್ಸಿಗೆ ಬಂದಿರೋ ಮಕ್ಕಳಿಗೆ ಏನೇ ಒಂದು ಚಿಕ್ಕ ನೋವಾದರೂ ಅವರು ಬೇಸರದಲ್ಲಿ ಇದ್ದಾರೆ ಅನ್ನೋದು ಗೊತ್ತಾದರೂ ತಂದೆ ತಾಯಿ ಹೃದಯ ವಿಲವಿಲ ಅಂತ ಒದ್ದಾಡುತ್ತೆ. ಹೀಗಿರುವಾಗ ಅವರಿಬ್ಬರ ಪರಿಸ್ಥಿತಿ ಹೇಗಿರಬಹುದು ಅಂತ ಸ್ವಲ್ಪ ಯೋಚನೆ ಮಾಡು. ಒಂದು ತಿಂಗಳಿನಿಂದ ಆ ಕಂದಮ್ಮ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದರೆ ಅದನ್ನೆಲ್ಲ ನೋಡಿಕೊಂಡು ತಂದೆ ತಾಯಿಗಳಿಗೆ ಹೇಗೆ ನೆಮ್ಮದಿಯಾಗಿ ಇರೋಕೆ ಆಗುತ್ತೆ ಹೇಳು? ದೇವರ ದಯೆಯಿಂದ ಮಗುಗೆ ಏನೂ ಆಗದೆ ಹುಷಾರಾಗಿ ಈ ಮನೆಗೆ ಬಂದರೆ ಸಾಕು ಎಂದು ತಾವು ಕುಳಿತ ಜಾಗದಲ್ಲಿಯೇ ದೇವರಿಗೆ ಕೈ ಮುಗಿದಿದ್ದರು ವಿಶಾಲಮ್ಮ. ಹೌದು ಅತ್ತೆ, ನೀವು ಹೇಳೋದು ನಿಜ. ಒಬ್ಬ ಮಗನ ನೋವಿಗೆ ನನ್ನ ಇನ್ನೊಬ್ಬ ಮಗನೇ ಕಾರಣ ಆಗಿ ಬಿಟ್ಟಿದ್ದಾನೆ. ನಾನು ಜನ್ಮ ಕೊಟ್ಟು ಸಾಕಿ ಸಲುಹಿದ್ದಕ್ಕೆ ಇವತ್ತು ಒಳ್ಳೆ ಉಡುಗೊರೆನೇ ಕೊಟ್ಟು ಹೋದ ಎಂದು ಕಣ್ಣೀರಾದರು ವಸುಂಧರ.
ಈಗ ಮುಗಿದು ಹೋಗಿರೋ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ ಬಿಡು, ಹಣೆ ಬರಹದಲ್ಲಿ ಬರೆದಿರೋದನ್ನು ಬದಲಾಯಿಸೋಕೆ ಆಗಲ್ಲ ಎಂದು ಒಬ್ಬರಿಗೊಬ್ಬರು ಮಾತನಾಡುತ್ತಿರುವಾಗಲೇ ಆದವ್ನ ಫೋನ್ ರಿಂಗ್ ಆಗಿತ್ತು. ಜಾಹ್ನವಿ ಕಾಲ್ ಮಾಡ್ತಾ ಇರೋದನ್ನು ನೋಡಿ ಬೇಗ ಬೇಗ ಊಟ ಮುಗಿಸಿದವನು ಎದ್ದು ಹೊರಗೆ ಬಂದು ಮತ್ತೆ ತಾನೇ ಕಾಲ್ ಮಾಡಿದ. ಹಲೋ ಜಾನು, ಹೇಗಿದ್ದೀರಾ? ಅವಳು ಕಾಲ್ ರಿಸೀವ್ ಮಾಡಿದ ಕೂಡಲೇ ಕೇಳಿದ. ತನ್ನ ಮನೆಯಲ್ಲಿ ನಡೆದಿದ್ದ ಘಟನೆಗಳಿಂದ ಡಿಸ್ಟರ್ಬ್ ಆಗಿದ್ದ ಆದವ್ ಇಷ್ಟು ದಿನ ಜಾಹ್ನವಿ ಹತ್ತಿರ ಕೂಡ ಸರಿಯಾಗಿ ಮಾತಾಡುತ್ತಿರಲಿಲ್ಲ. ಹಲೋ ಎಂದವಳ ಧ್ವನಿ ಮೆತ್ತಗಿತ್ತು. ಜಾನು, are you okay? ಯಾಕೆ ಧ್ವನಿ ಹೀಗಿದೆ, ಹುಷಾರಾಗಿದ್ದೀರಲ್ವಾ ಎಂದು ಅವಳ ಮೇಲಿನ ಕಾಳಜಿಯಿಂದ ಕೇಳಿದ. ತಾವು ಪ್ರೀತಿ ಮಾಡೋರ ಧ್ವನಿಯಲ್ಲಿ ಒಂದು ಕೂದಲೆಳೆಯ ವ್ಯತ್ಯಾಸ ಆದರೂ ಗೊತ್ತಾಗುತ್ತೆ ಎನ್ನುವ ಹಾಗೆ ಆದಿಗೆ ಅವಳು ಹೇಳದೆಯೇ ಅವಳು ಬೇಸರದಲ್ಲಿ ಇದ್ದಾಳೆ ಅನ್ನೋದು ಅರ್ಥವಾಗಿ ಹಾಗೆ ಕೇಳಿದ. ಆದಿ ಎಂದು ಬಿಕ್ಕಿದವಳ ಮಾತಿಗೆ ಈ ಬಾರಿ ಗಾಬರಿಯಾಗಿದ್ದ ಆದವ್, ರೀ ಜಾನು, ಅಳ್ತಾ ಇದ್ದೀರಾ, ಏನಾಯಿತು ಎಂದು ಅದೇ ಗಾಬರಿಯಲ್ಲಿ ಕೇಳಿದ. ಆದಿ, ಪಪ್ಪ ನನಗೆ ಬೇರೆ ಮದುವೆ ಮಾಡೋಕೆ ನೋಡ್ತಾ ಇದ್ದಾರೆ. ಇವತ್ತು ಗಂಡಿನ ಕಡೆಯವರು ನನ್ನ ನೋಡೋಕೆ ಬರ್ತಾ ಇದ್ದಾರೆ. ನನಗೆ ಮದುವೆ ಇಷ್ಟ ಇಲ್ಲ ಅಂತ ಎಷ್ಟು ಹೇಳಿದರೂ ಪಪ್ಪ ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ನನಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಮದುವೆ ಆಗೋಕೆ ಇಷ್ಟ ಇಲ್ಲ ಆದಿ, ಪ್ಲೀಸ್ ಆದಿ, ಏನಾದರೂ ಮಾಡಿ ಎಂದು ಹೇಳುತ್ತಾ ತನ್ನ ಅಳುವನ್ನು ಜಾಸ್ತಿ ಮಾಡಿದಳು ಜಾಹ್ನವಿ. ಅವಳ ಮಾತು ಕೇಳಿ ಶಾಕ್ ಆಗಿತ್ತು ಆದಿಗೆ. ಜಾನು, ಏನು ಹೇಳ್ತಾ ಇದ್ದೀರಾ? ನಮಗೀಗಾಗಲೇ ಎಂಗೇಜ್ಮೆಂಟ್ ಆಗಿರುವಾಗ ನಿಮ್ಮ ಅಪ್ಪ ಹೇಗೆ ಬೇರೆ ಮದುವೆ ಮಾಡೋಕೆ ನೋಡ್ತಾ ಇದ್ದಾರೆ? ನೋಡಿ, ನೀವು ಅಳ್ಬೇಡಿ, ನಾನು ಈಗಲೇ ಅಲ್ಲಿಗೆ ಬರ್ತೇನೆ, ಧೈರ್ಯವಾಗಿರಿ ಎಂದು ಅವಳಿಗೆ ಧೈರ್ಯ ಹೇಳಿದನು. ಬೇಗ ಬನ್ನಿ ಪ್ಲೀಸ್ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ನಾವು ಈಗಲೇ ಮದುವೆ ಆಗ್ತೀವಿ ಅಂತ ಒಂದು ಮಾತು ಹೇಳಿದಿದ್ದರೆ ಎಂಗೇಜ್ಮೆಂಟ್ ಆದ ಮಾರನೇ ದಿನವೇ ನಮ್ಮ ಮದುವೆ ಮಾಡೋಕೆ ರೆಡಿ ಇದ್ದರು ಅವರ ಅಪ್ಪ. ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ಈ ನಿರ್ಧಾರ ಮಾಡೋಕೆ ಏನು ಕಾರಣ? ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಕೊಂಡು ಅವರ ಮಗಳಿಗೆ ಬೇರೆ ಹುಡುಗನನ್ನು ನೋಡೋ ಅಂಥ ತಪ್ಪು ನಾನೇನು ಮಾಡಿದ್ದೀನಿ? ಈಗಾಗಲೇ ಅಣ್ಣನ ಸಾವಿನಿಂದ ಹಾಗೂ ಒಂದು ತಿಂಗಳಿನಿಂದ ಹಾಸ್ಪಿಟಲ್ನಲ್ಲಿ ಇರೋ ಪಾಪುವನ್ನು ನೆನೆದು ಮನೆಯವರೆಲ್ಲ ನೋವಿನಲ್ಲಿ ಇದ್ದಾರೆ. ಈಗ ಈ ವಿಷಯ ಕೂಡ ಗೊತ್ತಾದರೆ ಹೇಗೆ ತಡ್ಕೋತಾರೆ ಎಂದು ಯೋಚಿಸುತ್ತಲೇ ತನ್ನ ಕಾರ್ ತೆಗೆದುಕೊಂಡು ಜಾಹ್ನವಿಯ ಮನೆ ಕಡೆ ಹೊರಟನು ಆದವ್.
ಜಾನು, ಇನ್ನೇನು ಗಂಡಿನ ಕಡೆಯವರು ಬರೋ ಟೈಮ್ ಆಯಿತು, ತಗೋ ಈ ಸೀರೆ ಉಟ್ಕೊಂಡು ಬೇಗ ರೆಡಿಯಾಗು ಎಂದು ಜಾಹ್ನವಿಯ ಅಮ್ಮ ಅವಳ ಕೈಗೆ ಸೀರೆ ಕೊಡುತ್ತಾ ಹೇಳಿದರು. ಮಮ್ಮಿ, ನನಗಿದೆಲ್ಲ ಇಷ್ಟ ಇಲ್ಲ. ನನ್ನ ಮನಸ್ಸಿನಲ್ಲಿ ಆದಿ ಇದ್ದಾರೆ ಅಂತ ಗೊತ್ತಿದ್ರೂ ಯಾಕೆ ಹೀಗೆ ಮಾಡಿ ನನಗೆ ಹಿಂಸೆ ಕೊಡ್ತಾ ಇದ್ದೀರಾ? ನೀವಾದರೂ ಪಪ್ಪಗೆ ಹೇಳಿ ಮಮ್ಮಿ ಪ್ಲೀಸ್ ಎಂದು ಪುನಃ ಕೇಳಿಕೊಳ್ಳುತ್ತಿದ್ದಳು. ನೋಡು ಜಾನು, ನಿಮ್ಮ ಪಪ್ಪನ ವಿರುದ್ಧ ಮಾತಾಡೋ ಧೈರ್ಯ ನನಗೆ ಇಲ್ಲ ಅನ್ನೋದು ನಿನಗೂ ಗೊತ್ತು. ಆದರೂ ನಾನು ಕೂಡ ಒಂದೆರಡು ಸಾರಿ ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ ಕೇಳಿದೆ ಕೂಡ. ಆದರೆ ನನಗೇನೂ ಉತ್ತರ ಕೊಡದೆ ಹೇಳಿದಷ್ಟು ಮಾಡು ಅಂತ ರೇಗಿಬಿಟ್ಟರು. ಅವರ ಮನಸ್ಸಲ್ಲಿ ಏನಿದೆ, ಯಾಕೆ ಈ ರೀತಿ ನಿರ್ಧಾರ ಮಾಡಿದ್ದಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈಗ ಬರೀ ಹುಡುಗಿ ನೋಡೋ ಶಾಸ್ತ್ರ ಅಷ್ಟೇ ಅಲ್ವಾ ಆಗ್ತಾ ಇರೋದು. ಬೇಗ ರೆಡಿಯಾಗು, ನಾನು ನಿನಗೆ ಸಹಾಯ ಮಾಡ್ತೀನಿ ಎಂದು ಹೇಳಿದವರ ಮಾತು ಕೇಳಿ ಅವಳ ಹೃದಯ ನೋವಿನಲ್ಲಿ ಭಾರವಾಗಿತ್ತು. ಆದರೂ ಕೂಡ ಆದಿ ಬರ್ತಾನೆ ಅನ್ನೋ ಭರವಸೆಯಲ್ಲಿ ರೆಡಿಯಾದಳು. ಮುಂದುವರಿಯುವುದು.